ನಮಸ್ಕಾರ, do or die ನ್ಯೂಸ್ಗೆ ಸ್ವಾಗತ. ನಾನು ಜಾವೀದ್ ಮನಿಯಾರ್, ಭಾರತ ಭೀಮ್ ಸೇನೆ ಜಿಲ್ಲಾ ಅಧ್ಯಕ್ಷರು ಮತ್ತು ಮನಿಯಾರ್ ಫೌಂಡೇಶನ್ ಚಾರಿಟೇಬಲ್ ಟ್ರಸ್ಟ್ ಸಂಪಾದಕ ಅಧ್ಯಕ್ಷರು. ಇಲ್ಲೊಂದು ವಿಶೇಷ ವರದಿ ಇದೆ, ಬನ್ನಿ ನೋಡೋಣ.
ದ್ರಾಕ್ಷಾಯಿಣಿ ಯಮನಪ್ಪ ಹೂಗಾರ. ನಾವು ಬಂದೀವಿ, ನಮ್ಮ ಮನ್ಯಾಗ ಕುಂತಿದ್ದೀವಿ ನಾವು. ಆ ಬಸವರಾಜ್ ಹಲಕುರ್ಕಿ ಬಂದನ್ರಿ. ನಾ ಒಳಗೆ ಅಡ್ಗೆ ಮಾಡಾಕತ್ತಿದ್ದೀನಿ ರೀ. ನಮ್ಮ ಮನೆಯವರು ಓಣ್ಯಾನವ್ರು ಒಂದಿಬ್ರು ಪಕ್ಕದ ಮನೆಯವರು ಕುಂತಿದ್ರು ಅವರು. ಕುಂದ್ರೊಳಗ ಬಂದ್ರಿ. ಬಂದ ಕೆಲಸ ಬಾಲ್ಯ ಗಂಡಸಿನ ಮಗನ ಅಂತ ಹೊರಗೆ ಕರೆದ್ರಿ ಅವರು. ಕರೆದ್ಗಳೇನ ಇವ್ರು ಬರ್ರಿ ಒಳಗೆ ಒಳಗೆ ಅಂತಂದ್ರಿ. ಅವ್ರು ಕೇಳಿಲ್ರಿ ಅವರು. ಬಾಲ್ಯ ನಿನ್ನ ತಾಯಿನ ಹಡ ಅಂತಂದು ಕರೆದ್ರಿ ಅವರು. ಬಾಲ್ಯ ನಿನ್ನ ತಾಯಿನ ಹಡ ಅಂತೇಳಿ ಕರೆದನ್ರಿ ಬಸವರಾಜ ಹಲಕುರ್ಕಿ. ಇವರು ಬಾಲ್ಯ ಅಂತ ಇವ್ರು ಕರೆದ್ರು, ಇಲ್ಲ ಬಾಲ್ಯ ಹೊರಗೆ ಗಂಡಸಿನ ಮಗನಂತ ಕರೆದ್ರಿ. ಮತ್ತ ಒಮ್ಮೆ ಕರೆದ್ಗಳೇನ ಹೊರಗೆ ಬಂದ್ರಿ ನಮ್ಮ ಮನೆಯವರು. ಮತ್ತು ಓಣ್ಯಾನವ್ರು ಪಕ್ಕದ ಮನೆಯವ್ರು ಮಗ್ಗಲ್ದವ್ರು ಬಂದ್ರಿ. ಬರತ್ಲಿ ನಮ್ಮ ಮರ್ಯಂದ ಎದೆ ಮ್ಯಾಗ ಲಂಗಿ ಹಿಡ್ದನ್ರಿ. ನಮ್ಮ ಮರ್ಯನ್ ಯಾಕೆ ಎದೆ ಮ್ಯಾಗ ಲಂಗಿ ಹಿಡಿತಿ ಅಂತೇಳಿ ನಾ ಬಿಡ್ಸಕ್ಕೆ ಹೋದ್ರೆ ನನ್ನ ಎಳ್ದ ಕೆಲಸ ಬೀಸಿ ಒಗದು ಎರಡು ನಾಲ್ಕು ಏಟ ಬಡ್ದನ್ರಿ ಅವ. ಬಡ್ದಿಂದ ನಮ್ಮ ನೆಲಕ್ಕೆ ಬಿದ್ದಿಂದ ನನ್ನ ಮಗ ಬಂದಾನ್ರಿ. ಅವನು ಎರಡು ಮೂರು ಏಟ ಬಡ್ದಾನ್ರಿ.
ಯಮನಪ್ಪ ಗುಳಪ್ಪ ಹೂಗಾರ ಹಣ ಪ್ರೆಸ್ ಯಮನಪ್ಪ ಗುಳಪ್ಪ ಹೂಗಾರ್ ಹಣ ಪ್ರೆಸ್ ಇದು ನಮ್ಮ ನಮ್ಮದು ರೈತಾಪಿ ಉದ್ಯೋಗ. ನಾವು ಅವತ್ತಿನ ದಿವಸ ಭಾರಿ ಮಳೆ ಹತ್ತಿತ್ತು. ಆ ಟೈಮ್ದಾಗ ನಾವು ಸ್ವಲ್ಪ ಶೇಂಗಾ ಹೊಲದಾಗ ಹೋಗಿ ಬಂದಿದ್ದೆ. ಆ ನಂತರ ನಾವು ಸ್ವಲ್ಪ ಅಲ್ಲಿ ಗುಳಗುಡಕ್ಕೆ ಹೋಗಿ ಬೇರೆದವ್ರನ್ನ ಮಾತಾಡ್ಸ್ಕೊಂಡ್ ಬರ್ಬೇಕಾಗಿತ್ತು. ಗುಳಗುಡಕ್ಕೆ ಹೋಗಿದ್ದೆ. ಬಂದು ನಮ್ಮ ದನಕರುಗಳಿಗೆ ಮೇವನ್ನು ತೊಗೊಂಬಂದು ಹಾಕಿ ಬ್ಯಾಸತ್ತು ನನ್ನ ಮನೆಯಲ್ಲಿ ನಾವು ಮಣಿದುಕೊಂಡು ಮಲ್ಕೊಂಡಿದ್ವಿ. ಆ ಸಮಯದಲ್ಲಿ ನಮ್ಮ ಪಕ್ಕದವರು ಬಂದು ನಮ್ಮ ಮನೆಯಲ್ಲಿ ಟಿ ವಿ ನೋಡಕತ್ತಿದ್ರು. ಆ ಟೈಮ್ ಆ ಟೈಮ್ನಲ್ಲಿ ಹಲಕುರ್ ಯಮನಪ್ಪ ಬಸಪ್ಪ ಯಮನಪ್ಪ ಹಲಕುರ್ಕಿ ಅನ್ನೋರು ಬೇಸಿ ಬೇಸಿಗೆ ಸೆರೆ ಕುಡಿದು ನನ್ನ ಮನೆ ಬಾಗಿಲಿಗೆ ಬಂದರು. ಬಂದು ಹೊರಗೆ ನಿಂತ್ಕೊಂಡು ಬಾಲೆ ಮನೆ ಅಂಥೇಳಿ ಎರಡು ಮೂರು ಬಾರಿ ನನ್ನನ್ನು ಒದರಿದ್ರು ಹೊಲಸು ಬಾಯಿಲಿಂದ. ಆದರೂ ಕೂಡ ನಾನು ಬಾ ಬಸವರಾಜ ಒಳಗಂತ ಕರೆದೆ ಅವನ್ನ. ಆದರೂ ಕೂಡ ಒಳಗೆ ಬರಲಿಲ್ಲವ. ಬರಲಾದಾಗಲೇ ಏ ಬಾರೋ ನಿಮ್ಮ ತಾಯಣ ಅಂತೇಳಿ ಮತ್ತೊಮ್ಮೆ ಕರೆದ. ಆನಂತರ ನಾ ಎದ್ದು ಹೋದೆ. ಎದ್ದು ಹೋಗಿ ಯಾಕೆ ಬಸವರಾಜ ಯಾಕೆ ಬೈಯಕತ್ತಿ ಅಂತ ಕೇಳಿದ್ರೆ, ಏನೇ ಹಂಗೆ ಮಾತಾಡಿ ಮಗನ ಹಿಂಗೆ ಮಾತಾಡಿ ಅಂತೇಳಿ ನನಗೆ ಧಮಕಿ ಮಾಡ್ಲಿಕತ್ತಿದ. ಧಮಕಿ ಮಾಡಿದ್ರೊಳಗೆ ನಮ್ಮ ಊರಿನ ಸಾಹುಕಾರ ಆಗಿರ್ತಕ್ಕಂಥ ಕರಿಯಪ್ಪ ಹಿರೇಗೌಡರು ಬಂದು ಯಾಕೋ ಯಾಕೋ ಅಂತೇಳಿ ನನ್ನ ಅವನು ಸರಸಾಕತ್ತಿದ್ರು. ನಾನು ಎದೆ ಮಗಳ ಹಂಗೆ ಹಿಡ್ಕೊಂಡಿದ್ದ. ಅಷ್ಟರೊಳಗಾಗಿ ನಮ್ಮ ಪತ್ನಿಯವರು ಬಂದು ನನ್ನ ಗಂಡನ ಕೂಡ ಯಾಕೆ ಬಾಯಿ ಮಾಡ್ತೆ ಅಂತ ಹೇಳಿ ಮಾತಾಡಿದ್ದಕ್ಕೆ ಅವಳನ್ನು ಚಂದಗಡ್ಡಿಗೆ ಬಡಿದು ಕೈ ಬಿಟ್ಟು ನಿನ್ನೆ ಸರಿದು ಬಿಟ್ಟ. ಸರಗಂಡ ನಮ್ಮ ಹೆಣ್ಮಕ್ಳಿಗೆ ಮೂರ್ಛೆ ಬಂದು ನೆಲಕ್ಕೆ ಬಿದ್ದರು. ಆ ನಂತರ ಅವನ ನಮ್ಮ ಸಾಹುಕಾರ ಆ ಕಡೆ ಸರಿಸಿದ್ರು, ನಮ್ಮ ಈ ಕಡೆ ಸರಿಸಿರುವಾಗ ನನ್ನ ಮಗ ಬಂದು ನಮ್ಮ ತಾಯಿಗೆ ಯಾಕೆ ಬಿಡ್ದೆ ಅಂತ ಕೇಳಿದಾಗ ಅವ ಬಂದು ನಮ್ಮ ಮಗನಿಗೂ ಒಂದು ಎರಡು ಮೂರು ಹಿಟ ಬಡ್ದ. ಬಡ್ದು ಕೂಡ ಮತ್ತು ಜನರು ಮತ್ತೆ ಗೊಳೆ ಆಗಿಬಿಟ್ರು. ಗೊಳೆ ಆಗಿ ಗೋಳೆ ಆಗಿ ಮತ್ತು ಮಂದಿ ಆ ಕಡೆ ಈ ಕಡೆ ಹೇಳಕತ್ತಿದ್ರು. ಹೇಳುದ್ರಾಗನ ಮ ನಮ್ಮ ನಮ್ಮ ಜೀವನ ಭಯದಿಂದ ನಾನು ಹವಾರಿ ನಿಂತಿದ್ದೆ. ಯಾಕಂದ್ರೆ ನಾವು ಒಂದು ಊರಲ್ಲಿ ನಮ್ದು ಹೂಗಾರ ಮನೆತನ ಭಾಳ ಮಾಡಿ ಎರಡು ಮೂರು ಮನೆತನದವ್ರು ನಾವು. ಹಿಂದೆ ಹಿಂಗೆ ಬಂದು ನಮ್ಮ ಮ್ಯಾಗ ಹಲ್ಲೆ ಮಾಡ್ಲಕತ್ತಿದ್ದ. ಹಲ್ಲೆ ಮಾಡುವಾಗನ ಮತ್ತೆ ಜನರು ಆ ಕಡೆ ಈ ಕಡೆ ಸರಿಸಿ ನಮ್ಮ ನಿಂತಿದ್ರು. ಅಷ್ಟರೊಳಗಾಗಿ ನಮ್ಮ ಊರಿನ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಬಂದರು. ಯಾಕೆ ಯಾಕೆ ಬಾಯಿ ಮಾಡಕತ್ತೀರ ಅಂತ ಕೇಳಿದರು. ಕೇಳುವಾಗ ನಿಲ್ಲಪ್ಪ, ಹಿಂಗೆ ಹಲಕುರ್ಕಿ ಬಸವರಾಜ ಬಂದು ನಮ್ಮ ಮನೆಯಲ್ಲಿ ಬಂದು ಸೆರೆ ಕೊಡೋದು, ನಮ್ಮ ಮ್ಯಾಗ ಬಡದು ಹೊಡೆದು ಮಾಡಕತ್ತಾನ ಅಧ್ಯಕ್ಷರ ಅಂತ ನಾವು ಹೇಳಿದ್ವಿ. ಹೇಳಿದ್ರೆ ಅವಾಗ ಒಂದು ಇಷ್ಟು ಇಂಥದ್ದೆಲ್ಲ ಯಾಕೆ ಮಾಡ್ಬೇಕಾಗಿತ್ತು, ಮುಂಜಾನೆ ಕೇಳಕ್ಕೆ ಬರ್ತಿತ್ತಲ್ಲ, ಈ ಹೊತ್ತಿನ ಬಂದು ಅವ ಯಾಕೆ ಧಮಕಿ ಮಾಡ್ದ ಅಂತ ಹೇಳಿ, ಏ ಕೇಳ್ತೀವಿ ನಾವೆಲ್ಲ, ನೀವು ವಿಚಾರ ಮಾಡ್ತೀವಿ, ನೀನೇನು ತಲೆ ಕೆಡಿಸ್ಬೇಡ ಅಂತ ಹೇಳಿ ನಮ್ಗೆ ಸಮಜೂತಿ ಹೇಳಕತ್ತಿದ್ದ. ಅಷ್ಟರೊಳಗಾಗಿ ಅತ್ತಾಗಿತ್ತಾಗ ನಮ್ಗೆ ಭಯ ಅನಿಸ್ತು. ನಾವು ಜೀವನ ಮಾಡೋದು ಕಷ್ಟ ಆಗುತ್ತೆ ಅಂತ ಹೇಳಿ, ನಮ್ಮ ಜೀವ ಬೆದರಿಕೆ ಐತೆ ಅಂತ ಹೇಳಿ ನಾವು ನಾವು ಗುಳೇದಗುಡ್ಡ ತಾಲೂಕಿನ ಪೊಲೀಸ್ ಸ್ಟೇಷನ್ಗೆ ಬಂದು ನಮ್ಮ ಅವನ ಬಸವರಾಜನ ಮೇಲೆ ಕಂಪ್ಲೇಂಟ್ ಮಾಡಿದ್ದು ಕರೆ.
ನಾವು ಇರುದು ನಾಲ್ಕು ಮನಿ ಅಂತ ಹೇಳ್ಬೋದು.
ನಮ್ಮದು ನಮ್ಮ ಸಣ್ಣ ಸಮಾಜ ಇರುವರು ನಾಲ್ಕು ಮಂದಿ ತಂದರು. ಆ ಹಲಕುರ್ಕಿ ಬಸವರಾಜನ ಮ್ಯಾಗ ನಮಗೆ ಭಾಳ ಭಯ ಐತಿ. ನನಗೆ ಇರುವ ಒಬ್ಬ ಮಗ, ನಮ್ಮ ಹೆಂಡರು, ನಾವು ದಿವಸ ಹೊಲ ಮನೆಗೆ ಅಡ್ಡಾಡೋರು. ಅವ ಯಾವ ಹೊತ್ತಿಗೆ ಬಂದು ನಮ್ಗೆ ಏನು ಮಾಡ್ತಾನೋ ನಮಗೆ ಗೊತ್ತಾಗತ್ತಿಲ್ಲ. ನಮ್ಗೆ ಗುಳೇದಗುಡ್ಡ ವ್ಯಾಪ್ತಿಯೊಳಗಿರ್ತಕ್ಕಂಥ ಪೊಲೀಸ್ ಸಾಹೇಬ್ರ, ಪೊಲೀಸ್ ಸ್ಟೇಷನ್ದಾಗಿರತಕ್ಕಂಥ ಮೇನ್ ಸಾಹೇಬರಿಗೆ ನಾವು ಕೇಳ್ಕೊಂಡ್ರಪ್ಪ ಅಂದ್ರೆ ನಮ್ಗೆ ಭಯದಿಂದ ಅವ್ರಿಗೆ ಅವ್ನ ಮೇ ಅವ್ನ ಅವನಿಂದ ನಮಗೆ ಭಾಳ ಭಯ ಐತಿ. ನಮ್ಗೆ ಸ್ವಲ್ಪ ರಕ್ಷಣೆ ಕೊಡ್ಬೇಕಂತೇಳಿ ನಾವು ಅವರಲ್ಲಿ ವಿನಂತಿಸ್ಕೊಳ್ತೇವೆ. ಯಾಕಪ್ಪ ಅಂದ್ರೆ ನಮ್ಗೆ ನಾವು ಒಬ್ಬಟ್ಟಿಗರು, ನಾವು ರೈತಾಪಿ ಕೆಲಸ ಮಾಡೋರು, ನಾವು ಅಲೆಯಲ್ಲಿ ಹೊಲಕ್ಕೆ ಮನೆಗೆ ಹೋಗೋರು ಬರೋರು. ಅದಕ್ಕೆ ನಮ್ಗೆ ಭಾಳ ನೋವಾಗ್ಯದ. ನನಗಿರುವ ಒಬ್ಬ ಮಗ, ಅವ ಆತಗೆ ಸಾಲಿಗೆ ಹೋಗವ, ಅಲ್ಲಿ ಹೋಗಿ ಅವಾಗ ಏನು ಮಾಡ್ಯಾನ ಅನ್ನೋದು ಭಾಳ ಭಯ ಐತೆ ನನಗೆ. ಮತ್ತು ನಮ್ಮ ಹೆಣ್ಮಕ್ಳು ಒಬ್ಬಂಟಿಗರಾಗಿ ಹೊಲಕ್ಕೆ ಮನೆಗೆ ಕಳ್ಸೋ ನಾನು ನಾನು ಸಣ್ಣ ಸಣ್ಣ ಸಂಸಾರದ ಬಡವ. ಊರಾಗ ಬಂದು ಯಾರಾದ್ರು ಕೇಳಿದ್ರು ಹೇಳ್ಬೋದು ನಿಮ್ಗೆ ನನ್ನ ಪರಿಸ್ಥಿತಿ ಹೆಂಗೈತೆ ಅಂತೇಳಿ. ಅಂತರ್ದಾಗ ಏನಕ್ಕೆ ಬಂದು ನಮ್ಮ ಮನೆಗೆ ಬಂದು ಗುಂಡಾಗಿರಿ ಲೆಕ್ಕ ಮಾಡಿ ಬಸವರಾಜ ನಮ್ಮನ್ನು, ಅವಾಗ ನಮ್ಗೆ ಸಂಬಂಧ ಇಲ್ಲ, ಅವ್ರೇನು ಹತ್ತವಲ್ಲ ಹಂದಿದವಲ್ಲ ಹೊಲ್ದವಲ್ಲ ಮನೆಯವಲ್ಲ ಏನೂ ಇಲ್ಲ, ಅವಾಗ ನಮಗೆ ಯಾವ ಸಂಬಂಧನೂ ಇಲ್ಲ. ಅಂತರ್ದಾಗ ಯಾರ ಮಾತು ಕೇಳಿ ಬಂದು ಮಾಡ್ಯಾನೋ ಏನೋ ಗೊತ್ತಿಲ್ಲ. ಹಿಂಗಾಗಿ ನಮ್ಮನ್ನು ಭಾಳ ನನಗೆ ತ್ರಾಸು ನೋವಾಗಿ ನಮ್ಗೆ ಮನೆ ಬಿಟ್ಟು ಹೋಗುವಂಥ ಪರಿಸ್ಥಿತಿಯಲ್ಲಿ ಇದ್ದೀವಿ ನಾವು ಈಗ. ಅದಕ್ಕೆ ನಮ್ಗೆ ಏನೋ ಮಾಡಿ ಆ ಬಸವರಾಜನಿಂದ ನಮಗೆ ಯಾವುದೋ ತಾಪತ್ರ ಆಗ್ಲಾರ್ದಂಗೆ ನೋಡ್ಕೋಬೇಕಂತೇಳಿ ನಮ್ಮ ಗುಳಿಗುಡಿ ವ್ಯಾಪ್ತಿಯೊಳಗೆ ಬರ್ತಕ್ಕಂಥ ನಮ್ಮ ಜೀವನದಲ್ಲಿ ಭಾಳ ಭಯ ಐತಿ. ನಮ್ಗೆ ಏನಕ್ಕಿನಾರ ನಮ್ಮ ಮಗಗಾತು, ನಮ್ಮ ಹೆಂಡರಿಗಾತು, ನನಗಾತು ಏನಾರು ಆದರೂ ಕೂಡ ಬಸವರಾಜ್ ಹಲಕೂರ್ನೇ ಕಾರಣ ಅಂತ ಹೇಳಿ ಅವನಿಂದ ಇರ್ತಕ್ಕಂಥ ನಾಲ್ಕು ಮಂದಿ ಯುವಕರಿಗೂ ಅವರ ಕಾರಣ ಅಂತ ತಿಳ್ಕೊಂಡು ನಾವು ಹೇಳಕ್ಕೆ ಬಯಸಾಕತ್ತೀನಿ.